ಎಲ್ಲರೂ ಕೇಳ್ತಾರೆ, ಸರ್ ಇಂಥ ಹೈಟೆಕ್ ಹೈಫೈ ಪವರ್ಫುಲ್ ಪೀಪಲ್ಗಳ ಬಗ್ಗೆ ಮಾತಾಡ್ತಿರಲ್ಲ ಅಂತ. ಇವ್ರೇನು ಮ್ಯಾಲಿಂದ ಹೋದಾರಲ್ಲ, ಸಂವಿಧಾನದ ಕಡೆ ಎಲ್ಲರೂ ಒಂದೇ. ಆಮೇಲೆ ಜಿಪ್ಪಿಚ್ಚೋರು ಅಧಿಕಾರದಲ್ಲಿ ಕೂತ್ಕೊಂಡು ಜಿಪ್ಪಿಚ್ಚಿ ನಮ್ಮನ್ನ ನಮ್ಮ ಹತ್ರ ಓಟ್ ತಗೊಂಡು, ನಮ್ಮ ಹತ್ರ ಟ್ಯಾಕ್ಸ್ ಕಟ್ಕೊಂಡು, ನಮ್ಮನ್ನ ಲೂಟಿ ಮಾಡ್ಕೊಂಡು ಫೈವ್ ಸ್ಟಾರ್ ಹೋಟೆಲ್ಲಿ ಮಜಾ ಮಾಡೋ ಇಂಥ ಸೈಕೋಗಳಿಗೆ ಭಯ ಇಲ್ಲ ಅಂದರೆ ತಾಕತ್ತಿದ್ರೆ ಮನೇಲಿ ಹೋಗಿ ಸಂಸಾರ ಮಾಡಲಿ. ನಮ್ಮ ಅತ್ಕೇಂದ್ರ ಅವ್ರೆ, ನಮ್ಮ ಅತ್ಕೇಂದ್ರನ ಬಿಟ್ಬಿಟ್ಟು ಫೈವ್ ಸ್ಟಾರ್ ಹೋಟ್ಲಾಗ ಹೋಗಿ ಯಾವುದೋ ತೀಟೆ ತಿಸ್ಕೊಳಕ್ಕೆ ಜಿಪ್ಗಳು ಬಿಚ್ಚಿದ್ರೆ ಯಾವ ನೈತಿಕತೆ ಇದೆ ಇವ್ರಿಗೆ? ನನ್ನ ಸ್ನೇಹಿತೆ ಹೇಳಿದ್ಲು, ಏ ಎಕ್ಸ್ ಸಿ ಎಮ್ ಕರ್ದಂತೆ ಅವಳನ್ನ ಹಾಂ ಹೇಳಿದ್ಲು ಪಾಪ. ಅವಳು ನಮಗೆ ಬಿರಿಯಾನಿ ಕೊಡಿಸ್ತಾಳೆ ಗೊತ್ತಾ, ನಾನು ಅವಳ ಹತ್ರ ಬಿರಿಯಾನಿ ತಿಂತೀನಿ. ಹಾಂ, ಇನ್ನೂರು ರೂಪಾಯಿ ಬಿರಿಯಾನಿ ಆರ್ಡ್ರ್ ಮಾಡಿ ಅದ್ರಾಗ ಅರ್ಧ ಅರ್ಧ ತಿಂತೀವಿ. ಸ್ನೇಹ ಅಂದರೆ ಈ ಥರ ಕಣ, ಬರೀ ದೇಹ ಸುಖ ಒಂದೇನೇನಾ? ನಾನು ಕೇಳ್ತೀನಿ, ಹದಿನೈದು ದಿವಸ ಆದಮೇಲೆ ಅವಳ ಹತ್ರ ಕಾಸಿರಲ್ಲ. ಯಾವಾಗನ ನಾವು ಕೊಡ್ತೀವಿ, ಅವ್ರ ಹತ್ರ ಇಸ್ಕೊಂತೀವಿ, ಕಾಸಿದ್ದೆ ಕೊಟ್ರೆ ಟೀ ಕೊಡಿಸಿ ಅಂತೀವಿ. ನಮ್ಮದು ನೋಡಿ tea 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 level tea ಕೊಡಿಸ್ತಾರೆ. ಯಾಕ್ರಿ ಅಲ್ಲಿ ಹೋಗಿ ಆರಾಮಾಗಿ ಒಂದು ನೈಟ್ ಕಳೆದ್ಬಿಟ್ಟು ಬಂದಿದ್ರೆ ನಮಗೂ ಕೂಡ ಎಲ್ಲರೋ ಒಂದು ಬಂಗ್ಲಾದಲ್ಲಿ ಟೀ ಕುಡಿಬೋದಾಯ್ತು. ಅಯ್ಯೋ ಬೇಡಪ್ಪ, ಆ ಬಾಳ್ ಬಾಳೋದ್ಕಿಂತ ವಿಷ ಕುಡಿದ್ಮೇಲೆ ನೋಡಿ ಈ ಥರ ಹೆಣ್ಮಕ್ಳು ಇದ್ದಾರೆ, ದುಡ್ಡಿಗೆ ಬಗ್ಗಲ್ಲ. ಹದಿನೈದು ದಿವಸ ಜೋಬ್ ಖಾಲಿ ಮೆಟ್ರೋದಲ್ಲಿ ಓಡಾಡ್ತಾರೆ, ಹದಿನೈದು ದಿವಸ ಕಾರಲ್ಲಿ ಓಡಾಡ್ಬೋದು ಪಾಪ ಹೆಣ್ಮಕ್ಳು. ಆದರೆ ಇವತ್ತು ಯಾವುದೇ ಇಂಡಸ್ಟ್ರಿಲಿ ತಗೊಳ್ಳಿ ನೋಡಿ, ಎರಡು ತಿಂಗಳು ಕೆಲಸ ಮಾಡಿದ್ರೆ ಮೂರನೇ ತಿಂಗಳು ಬಂಗ್ಲೆ ಬಂದಿರ್ತದೆ, ಕಾರು ಬಂದಿರ್ತದೆ, ಹೈಫೈ ಫೋನ್ಗಳು ಬಂದಿರ್ತದೆ. ಆಮೇಲೆ ಎಲ್ಲ ಎಲ್ಲಿಂದ ಬರ್ತದೆ? ಏನಾದರೂ ಮಾಡಿದ್ರೆ ತಾನೇ ಅಕ್ರಮಗಳು ಬರಕದು. ಇದು ಇವತ್ತಿನ ಸಮಾಜ. Ex C M ex C M ಬರೀ ಎಕ್ಸ್ ಸಿ ಎಮ್ಗಳದೇ ಕತೆ ಬರ್ತೈತೆ. ಈಗ ಹೇಳ್ತಾರೆ ವಿಚಾರ ಎಕ್ಸ್ ಸಿ ಎಂ ಬಸವರಾಜ್ ಬೊಮ್ಮಾಯಿದಂತೂ ಅಲ್ಲ. ಬೊಮ್ಮಾಯಿಯವರೇ, ಆಮೇಲೆ ನೀನು ಅನ್ಕೊಂಬಿಟ್ಟಪ್ಪ, ಆಮೇಲೆ ನೀನಲ್ಲ, ನೀನು ಬಿಟ್ಟು ಬೇರೆ ಇಪ್ಪತ್ತ್ಮೂರು ಜನ ಅವರೇ, ಅದರಲ್ಲಿ ಯಾರೋ ಒಬ್ರು ಒಬ್ಬ ಎಕ್ಸ್ ಸಿ ಎಮ್ಮು ನನ್ನ ಸ್ನೇಹಿತ ಒಬ್ಳಿದ್ದಾಳೆ, ಅವ್ರಿಗೆ ಆಫರು. ಆಕೆ ಒಂದು ಪ್ರತಿಷ್ಠಿತ ಜಾಗದಲ್ಲಿದ್ದಾಳೆ. She is also very beautiful and good looking. ಆಕೆಗೆ ಆಫರು ಏನಂತಂದರೆ, ಒಂದು ರಾತ್ರಿ ನನ್ನ ಜೊತೆ ಕಳೆದ್ರೆ ಒಂದು ಮನೆ, ಆಮೇಲೆ ಒಂದು ಎರಡು ಕೋಟಿ ರೂಪಾಯಿ ಕಾಸು, ಕಾರು ಎಲ್ಲ ಅಂತ. ಈಕೆ ಹೋಗ್ಲಿಲ್ಲ, ಹಂಚ್ಕೊಂಡು ನನ್ನ ಜೊತೆ, ಏ ಈ ಥರ ಕರೆದನಪ್ಪ ಹೋಗಿಲ್ಲ ಅಂತ. ಆ ಜಾಗದಲ್ಲಿ ಬೇರೆ ಯಾರೋ ಒಬ್ರು ಹೋದ್ರು. ಅವ್ರು ಇವತ್ತು ಟಿ ವಿಗಳೆಲ್ಲ ಮೈಕ್ ಹಿಡ್ಕೊಂಡು ಮಾತಾಡ್ತಾರೆ, ನಗ್ಸೋದೆಲ್ಲ ಮಾಡ್ತಾರೆ. ಹಾಂ, ಅವರು ಮನೆ, ಆಮೇಲೆ ಕಾರು ಎಲ್ಲ. ಆಮೇಲೆ ಈ ಎಕ್ಸ್ ಸಿ ಎಮ್ ಇದಾನಲ್ಲ, ಎಂಥ ಚಾಂಡಾಳ ಗೊತ್ತಾ ಜೀವನ. ಅವ್ನು ಸಿ ಎಮ್ ಆಗಿದ್ದಾಗ ಬರೀ ತಾಜ್ ಸ್ಟ್ಯಾಂಡಲ್ಲೇ ಕಲ್ದವನೆ. ಅವನಿಗೆ ಶೋಕಿಗಳು ಹುಡುಗಿಗಳ್ದು. ಹಾಂ, ಒಂದ್ಸತಿ ಹಿಂಗೆ ನಮ್ಮ ಯಾರೋ ರಿಪೋರ್ಟರ್ ಬಿಟ್ಟಿದ್ರಂತೆ, ತಾಜ್ ವೆಸ್ಟ್ ಎಂಡ್ ಯಾವುದೋ ಒಂದು ರೂಮಿಂದ ಸಿ ಎಮ್ ಬರ್ತಾ ಇದ್ದಂತೆ, ಎಕ್ಸ್ ಸಿ ಎಮ್ ಹಿಂದ್ಗಡೆ ಆಯಮ್ಮನು ಸೀರೆ ಬಿದ್ದೈತಂತೆ, ಎತ್ತು ಕಟ್ಕೊಂಡು. ಏನು ಕರ್ಮಾರಿ ಬೇಕಾ ನಮ್ಗೆ ಇವೆಲ್ಲ? ಮುನೆ ಮಕ್ಕಳ ಅಲ್ಲ, ಹೆಂಗ್ಬಾರ್ದು ಈ ಮಾತು, ತಪ್ಪಾಯ್ತು, ಕ್ಷಮೆ ಇರಲಿ. ಅಲ್ಲೋಗಿ ಆಡಳಿತ ಮಾಡ್ರು ಅಂತಂದರೆ ಫೈವ್ ಸ್ಟಾರ್ ಹೋಟೆಲ್ ಜಿಪ್ ಇಚ್ಬಿಟ್ಟು ಆ ತೀಟೆ ತಿಸ್ಕೊಂಡು ಹೋಗ್ತಾರೆ. ಇಂಥ ಮುಂಡೆವು ನಮ್ಮ ಸಿ ಎಮ್ ಆಗ್ಬೇಕು. ಆಮೇಲೆ ಇವಾಗೂ ಆಸೆ ಅಂತ ನಾನು ಸಿ ಎಮ್ ಆಗ್ಬೇಕು ಅಂತ. ಯಾವ ನನ್ನ ಆಸೆ ನೈತಿಕತೆ ಇದೆ ನಿನಗೆ?
ಆಮೇಲೆ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಈ ಎಕ್ಸ್ ಸಿ ಎಮ್ ಯಾರನ್ನ ದೇಹ ಸುಖಕ್ಕೆ ಹೋಗುತ್ತಾನೋ ಅವ್ರ ಮಗ ಸಹ ಅವ್ರನ್ನೇ ದೇಹ ಸುಖ ಬಯಸ್ತಾನಂತೆ. ಎಂಥ ಸೈಕೋಗಳ್ರಿ, ಸಂಬಂಧಗಳ ಬೆಲೆ ಇದೆಯಾ? ಆ ಒಂದು ಹಾಡು ಜ್ಞಾಪಕ ಬರುತ್ತೆ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ಕಾಣದ ಕಡಲು ಮಾಡೋದೆಲ್ಲ ಪಾಪ ಮಾಡ್ಬಿಡ್ತಾರೆ. ನನ್ನಂಥ ವ್ಯಕ್ತಿ ಕೈ ಸಿಕ್ಕಾಕೊಂಡ್ರೆ ಅವನು ಅವನಾಗೆ ವಾಲಂಟ್ರಿಗೆ ಜಿಪ್ಪಿಚ್ಚಿರ್ತಾನೆ ದೇಹ ಸುಖಕ್ಕೋಸ್ಕರ ಸ್ಟಾರ್ ಹೋಟ್ಲಲ್ಲಿ. ಆಮೇಲೆ ಅಬ್ಸರ್ವ್ ಮಾಡಿ, ಒಬ್ಬ ಸಿ ಎಮ್ಗೆ ಒಂದು ಎರಡು ಲಕ್ಷ ಸಂಬಳ ಬರ್ಬೋದು. ಒಂದು ಸೂಟು ಒಂದು ಸೂಟು ಸ್ಟಾರ್ ಹೋಟ್ಲಲ್ಲಿ ಇಪ್ಪತ್ತೈದು ಲಕ್ಷ, ಒಂದು ಕೋಟಿವರೆಗೂ ಐತೆ. ಯಾವ ಫೋರ್ ಟ್ವೆಂಟಿ ದುಡ್ಡು ಬರ್ಬೋದು ಇವ್ರಿಗೆ? ವರ್ಷಾನ್ಗಟ್ಲೆ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡ್ತಾರೆ ಕೂತ್ಕೊಂಡು. ಎರಡು ಲಕ್ಷ ಸಂಬಳ ತಿಂಗ್ಳಿಗೆ ಬರೋದು ಅವನಿಗೆ. ಕಾರ್ ಕೊಟ್ಟಿರ್ತಾರೆ, ಬಂಗ್ಲೆ ಗಿಂಗ್ಲೆ ಕೊಟ್ಟಿರ್ತಾರೆ. ಎರಡು ಲಕ್ಷ ಎರಡೂವರೆ ಲಕ್ಷ ಮೇಲೆ ಬರಲ್ಲ. ಆದರೆ ಒಂದು ದಿವಸ ಸೂಟು ಸ್ಟಾರ್ ಹೋಟ್ಲಲ್ಲಿ ಇಪ್ಪತ್ತೈದರಿಂದ ಒಂದು ಕೋಟಿ ರೂಪಾಯಿ. ಯಾವ ಫೋರ್ ಟ್ವೆಂಟಿ ಕಾಸು ಬರ್ತಾ ಇರ್ಬೋದು ಇವೆಲ್ಲ ಮಾಡೋಕ್ಕೆ? ಇವ್ರಿಗೆ ಪ್ರತಿಷ್ಠಿತ ಚೆನ್ನಾಗಿರೋ ಸುಂದರವಾಗಿ ಹೆಣ್ಮಕ್ಳೇ ಬೇಕು. ಸುಂದರವಾಗಿರೋ ಹೆಣ್ಮಕ್ಳು ಅಂತಾರೆ ಇವ್ರಿಗೆ ಮಂಚಿಗೆ ಗಿರಾಕಿ ಅಂತ. ಯಾವ ನೈತಿಕತೆ ಇದೆ ರೀ? ಯಾವ ಅನಾಚಾರನ ಬೆಳೆಸ್ತಾ ಇದೀವಿ ಆ ಪವಿತ್ರವಾದಂಥ ವಿಧಾನಸೌಧದ ದೇವಸ್ಥಾನದಲ್ಲಿ? ಈ ಮುಂಡೆವು ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋ ಸಂವಿಧಾನನೂ ಮರ್ತೋಗ್ಬಿಟ್ಟವ್ರೆ. ಅಂದು ಬ್ರಿಟಿಷರು, ಇಂದು ಭ್ರಷ್ಟರು, ಕಾಮುಕರು ನಮ್ಮ ದೇಶವನ್ನ ರಾಜ್ಯವನ್ನ ಆಳ್ತಾ ಇದ್ದಾರೆ. ಯಾವ ನೈತಿಕತೆ ಇದೆ ಬ್ರದರ್? ಆ ಯಾರು ಹೇಳಿದ್ರು ಹುಷಾರು ಅಂತ, ಪಾಳೆಗಾರನ ವಂಶ ನಮ್ದು ಅಂತ ಸಮಯ ಬಂದ್ರೆ ನಮಗೂ ಏನ್ ಮಾಡ್ಬೇಕು ಅಂತ ಗೊತ್ತಿದೆ. ಓಕೆ, ನಾವೆಲ್ಲ ಏನು ಪ್ರಿಪ್ರೇಷನ್ ಇಲ್ಲದೆ ಏನು ಮಾಡ್ತಿಲ್ಲ ಗೊತ್ತು, ನೀವೆಲ್ಲ ಗೋಮುಖ ವ್ಯಾಘ್ರಗಳು.